ಅಮ್ಮ ಹೇಳ್ರಮ್ಮ, ಏನಾಗಿತ್ತು?
ನೀನು ನಮ್ಮ ಯಜಮಾನ್ರು ಚಾಕುಲೆ ಗುದ್ದಿದ್ದಾರೆ.
ಹ್ಞೂ ಮದುವೆಯಾಗಿ ಎಷ್ಟು ವರ್ಷ ಆಗಿತ್ತು?
ನಾಲ್ಕು ವರ್ಷ ಆಯ್ತು ರೀ.
ಹ್ಞೂ ಅವ್ರು ಮೊದ್ಲೇಕೆಲ್ಲ ಚಲೋ ಇದ್ರು?
ಹಿಂಗೆ ಕುಡ್ದು ಕಾಡನ ನೀ ಒಂದು ವಾರ ಹಿಂದೆ ಅಂದ್ರೆ ಹದಿನೆಂಟನೇ ತಾರೀಕನ್ನ ನೋಡಿರಿ ಕಾಗದ ತೊಗೊಂಡೀನಿ ರೀ.
ಹ್ಞೂ ಹ್ಞೂ
ಕಾಗದ ತೊಗೊಂಡೀನಿ ರೀ. ನೀನು ಪಾಶಾಪುರ ಸಂತಿಗಂತ ಹೋಗಿದ್ದು ರೀ ಗಾಡಿ ಮೇಲೆ.
ಹ್ಞೂ
ಹೊಳ್ಳಿ ಸಂತೆ ನೋಡ್ಕೊಂಡು ಹೋಗೋ ಹೇಳ್ದಾಗ ಹಿಂದೆ ಬ್ಯಾ ಗಾಡಿ ಮೇಲೆ ಅವರು ಗಾಡಿ ಮೇಲೆ ಇದ್ರಿ, ನಾವು ಗಾಡಿ ಮೇಲೆ ಇದ್ದು ರೀ.
ಹ್ಞೂ
ಹಿಂದೆ ಹೋಗ್ತಾ ಹೋಗ್ತಾ ಗುದ್ದಿದ ಅವನು ಹೋಗೇ ಬಿಟ್ರಿ.
ಹ್ಞೂ ಅಂದ್ರೆ ಏನು ಡೈವರ್ಸ್ ಅದು ಏನಾರ ಆಗಿತ್ತಾ?
ಹಾಂ, ಮಂಗಳವಾರ ದಿವಸ ಆಗೈತೆ ರೀ, ಹೋದ ಮಂಗಳವಾರನ.
ಹಾಂ, ಅದ್ರ ಸ ಅಂದ್ರೆ ಈಗ ಒಬ್ರು ಏನು ಕುಡಿದು ಬಂದು ಗಲಾಟೆ ಮಾಡಕ್ಕೆ ನಿಮ್ಗೆ ಮದುವೆ ಆಗ್ಯಾರ ಏನು?
ಯಾಮೇಲೆ ರೀ ಹಂಗೆ ಕಾಡನ ಎಂಟು ದಿವ್ಸದಿಂದ ಕಾಗದನ ತೊಗೊಂಡಿನಿ ರೀ ನಾ.
ಹ್ಞೂ
ನಾನು ನೀನು ಹಂಗೆ ಮಾಡಿ.
ಅಂದ್ರೆ ನಾಲ್ಕು ವರ್ಷದಿಂದನೂ ಕುಡ್ದು ಬಂದು ಗಲಾಟೆ ಮಾಡ್ತಾರೆ?
ಹಾಂ, ಮಾಡ್ತಿದ್ರಿ.
ಹ್ಞೂ ಏನು ಎದ್ರ ಸಂಬಂಧ ರೀ, ಎದ್ರ ಸಂಬಂಧ ಕಿರಿಕಿರಿ?
ಇಲ್ಲಿ ಬರೀ ಕುಡಿದು ಕಾಡೋದನ್ನ ರೀ, ಹಂಗಾತು ಹಿಂಗಾತು ಅಂತ ಇದನ್ನ ಮನ್ಯಾಗ ಸಮಸ್ಯೆನೇ ಐತ್ರಿ ಅದು.
ಹ್ಞೂ
ಅನಾನ ಮತ್ತೆ ತವ್ರ ಮನೆಗೆ ಎರಡು ವರ್ಷ ತವ್ರ ಮನೆಗೆ ಹೋಗಿ ನಿಂತೀನಿ ರೀ. ಅಲ್ಲೂ ಅಲ್ಲೂ ಬಂದು ಹಂಗೆ ಕಾಡನ ನೀವು ಹಿಂಗೆ ಆಗೋ ಇದಾದ ಕೆಲಸ ಆಗೋದಿಲ್ಲ ಅಂತೇಳಿ ನಾ ಎರಡು ದಿವ್ಸದಿಂದ ಕಾಗದ ತೊಗೊಂಡೇನಿ.
ಹ್ಞೂ ಹ್ಞೂ ಅವ್ರ ಮನ್ಯಾಗಿನವ್ರಿಗೆ ಏನ್ರ ಹೇಳಿದ್ರೇನು ಮೊದ್ಲು ಕುಡಿತಾನೋ ಹಿಂಗೆ ಹೊಡಿತಾನೋ?
ಹಂಗೆ ಗೊತ್ತಿತ್ತು ರೀ ಅವ್ರ ಮನ್ಯಾಗ ನಾನು.
ಹಾಂ, ಏನು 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 ಅಂತಿದ್ರು ಅವ್ರ ಮನೆಯವರು?
ಅವ್ರ ಮನ್ಯಾಗ ನಾವೇನು ಮಾಡೋಣ, ನಾವು ಹೇರ ಕೇಳ್ತಾನೇನಂತ ಅನ್ನೋ ಮಾತು ಮಾತಾಡ್ತೀರಿ.
ಹ್ಞೂ ಅಂದ್ರೆ ಅವ್ರ ಮನ್ಯಾಗಿನವರು ಏನು ಮೊದ್ಲು ಹೇಳಿಲ್ಲ ಕುಡಿದು ಬಿಡೋದು ಅಂತೇಳಿ?
ಎಲ್ಲರೂ ಹೇಳ್ತಾರೆ, ಅವೇನು ಕುಡಿತ ಬಿಡ್ಲಿಲ್ಲ ರೀ.
ಕುಡಿದು ಬಂದಿದ್ದು ನಿಮಗೆ ಹೊಡಿಯೋದು ಅಷ್ಟೇ.
ಹ್ಞೂ
ಅದ್ರ ಸಂಬಂಧ
ಕುಡಿದು ಕಾಡೋ ಸಂಬಂಧ ನಿಮ್ಗೆ ಮದುವೆ ಆಗಿದ್ದ ಹಂಗೆ ಆಗೈತಿ.
ಹಾಂ, ಹಂಗಾಗೈತಿ.
ನೀನು ಏನಾಯ್ತು ರೀ? ಎಲ್ಲಿ ಹೋಗಿದ್ರಿ?
ಏನು ರೀ?
ನೀನು ಏನಾಯ್ತು? ನೀನು ಎಲ್ಲಿ ಎಲ್ಲಿ ಹೋಗಿದ್ರಿ ನೀವು?
ಪಾಶಾಪುರ್.
ಪಾಶಾಪುರ. ಏನು
ಸಂತೆ ಹೋಗಿದ್ರಿ?
ಹಾಂ, ಸಂತಿಗೆ ಹೋಗಿದ್ದು ರೀ.
ಹಿಂದೆ ಬಂದ
ಹಾಂ ಹಾಂ ಅಲ್ಲೇ ಬಂದೀವಿ ರೀ.
ಏನು ಏನು ಚಾಕು ತೊಗೊಂಡು ಹೋದ್ರ?
ಹಾಂ, ಚಾಕು ತೊಗೊಂಬಂದೀವಿ ರೀ.
ಅಂದ್ರೆ ನಿಮಗೆ ಅವರು ಮದ್ ಕುಡಿದು ಹೊಡ್ಯಾಕ ನಿಮಗೆ ಮದುವೆ ಆಗ್ಯಾರ ಅವ್ರು. ಅದಕ್ಕೆ ಹೇಳ್ರಿ ಮ್ಯಾಮ್, ಹಂಗೆ ಕುಡಿದು ಮದುವೆ ಆಗ್ಬೇಕು ಹೊಡ್ದಾರ.
ಹಾಂ, ಕುಡ್ದು ಮದುವೆ ಆಗಿತ್ತು ರೀ. ಅದಕ್ಕೆ ಕುಡ್ದು ಹೊಡ್ಯಾನ ನಾ ಕಾಗದ ತೊಗೊಂಡು.
ಅಂದ್ರೆ ಈಗ ಡೈವರ್ಸ್ ಕೊಟ್ಟ ಮ್ಯಾಗ ನಿಮ್ಗೆ ಚಾಕು ಹಾಕ್ಯಾರ ಅವ್ರು.
ಹಾಂ, ಡೈವರ್ಸ್ ಕೊಟ್ಟ ಮೇಲೆ ಚಾಕು ಹಾಕ್ಯಾರ.
ಅಂದ್ರೆ ಏನಂತ ಹೇಳಿ ಅಂದ್ರೆ ಚಾಕು ಹಾಕ್ತಾನಂತ?
ಏನು ಹೇಳೇ ಇಲ್ಲ ರೀ ಅವ್ರು ನಮಗೆ. ಹಿಂದಿಂದ ಬಂದವನ್ನ ಗುದ್ದೇ ಬಿಟ್ಟ ಹೋಗೇ ಬಿಟ್ರಿ ಅವ್ರು ಗುದ್ಕೇಸಿಂದ.
ಹಾಂ ಹಾಂ.
ಈಗ ಎಲ್ಲಿ ಮ- ನೀವು ಗಂಡನ ಮನ್ಯಾಗಿದ್ರು ಅಥವಾ ತವ್ರ ಮನ್ಯಾಗಿದ್ರಿ?
ಈಗ ತವ್ರ ಮನ್ಯಾಗನೇ ಅದೇನಿ ರೀ.
ಈಗ ಎಷ್ಟು ದಿವ್ಸದ ತವ್ರ ಮನೆ?
ಹಾಂ, ಎರಡು ವರ್ಷ ತವ್ರ ಮನ್ಯಾಗನೇ ಅದೇನಿ ರೀ.
ಈಗ ಮಕ್ಕಳು ಎಷ್ಟು ಅದಾವ್ರಿ?
ಆಗಿಲ್ಲ ರೀ.
ಅದು ಒಂದಿಷ್ಟು ಹೇಳ್ರಕ್ಕ, ನನ್ನ ಕುಡಿದು ಬಂದು ಹೊಡ್ಯಾಕ ನಮ್ಮ ಮದುವೆ ಆಗ್ಯಾನ.
ಕುಡ್ದು ಬಂದು ಹೊಡ್ಯಾಕನ ಮದುವೆ ಆಗ್ಯಾರ.
ಹಾಂ, ಏನು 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 ಕೇಳ್ತಿದ್ರು ಕುಡೋದು ಕುಡೋದವ?
ಏನಿಲ್ಲ ರೀ, ಅದಾತು ಇದಾತು ಅಂತ ಮನ್ಯಾಗಿಂದನ ರೀ, ಮತ್ತೇನು ಬೇರೆದು ಏನಿಲ್ಲ ರೀ. ಹಾಂ, ಸಂಶಯ ಮಾಡ್ತೀರಿ.
ನಿಮ್ಮ ಹೆಸರು ಹೇಳ್ರಿ.
ಉದ್ದವ ಹಾಲಪ್ಪ ಗುಟ್ಗುದ್ದಿ.
ಸಾಕು.
ಹೇಳ್ರಿ, ಏನೈತಿ?
ಸಂತಿಗೆ ಹೋಗಿದ್ದು ರೀ. ಸಂತಿಂದ ಬರ್ತಂಗ ಗಾಡಿ, ನಾವು ಗಾಡಿ ಮೇಲೆ ಬರತ್ತೀವಿ ರೀ, ಆಕಿ ಗಂಡು ಗಾಡಿ ಮೇಲೆ ಬರತ್ತಿದ್ರಿ. ನಾವ ಹಿಂದೆ ಹೊಳ್ಳಿ ನೋಡಾಕಿಲ್ರಿ. ಬಂದವ ಏನು ಚಾಕು ಹಾಕಿದ್ರಿ. ಮುಂದೆ ಮುಂದಾದ್ರಿ ನಾವು ಮತ್ತೆ ಹಿಂದೆ ಹೊಳ್ಳಿ ದವಾಖಾನಿಗೆ ಹೋದವು ರೀ.
ಎಲ್ಲಿ ಎಲ್ಲಿಗೆ ತಮ್ಮ?
ಪಾಚಾಪುರದ ರೀ.
ಪಾಚ ಯಾವ ಸಂತಿಗೆ ಹೋಗ್ತೀವಿ?
ಹಾಂ ರೀ, ಪಾಚಾಪುರ ಸಂತ್ರಿ, ನಮ್ಮ ಮಾನೂರ ರೀ.
ಮೌನೂರ.
ಹಾಂ, ಮಾನೂರ ರೀ.
ಯಾರು ಯಾರು ಏನಾರು ಗೊತ್ತಮ್ಮ ಹಾಕಿದಾರೆ?
ಗಂಡ ರೀ.
ಗಂಡ ಹಾಕಿ.
ಹಾಂ, ಗಂಡ ಹಾಕಿದಾನ ರೀ.
ಏನು ಈ ಜಗಳ ಅದು ಏನಾರು ಇತ್ತ?
ಡ ಜಗಳ ಆಗಿತ್ತು ರೀ. ಈಗ ಡೈಸ್ಟರ್ ಆಗಿ ಒಂದು ನಾಲ್ಕು ದಿನ ಆಗಿತ್ತು ರೀ ಕಾಗದಾಗಿ ರೀ.
ಹ್ಞೂ ಹ್ಞೂ
ಈಗ ಒಂದು ನಾಲ್ಕು ದಿವ್ಸನಾಗ ರೀ
ಹ್ಞೂ
ಇಟ್ಟ ರೀ. ಮತ್ತೇನು ಜಗಳ ಇಲ್ಲ. ಮದುವೆ ಆಗಿ ನಾಲ್ಕು ವರ್ಷ ಆತು ರೀ.
ಹುಡುಗರು ಅದಾವ್ರಿ?
ಹುಡುಗರು ಅದಾಗಿಲ್ಲ.
ಇಲ್ಲ.
ಇಲ್ಲ.
ಮತ್ತೆ ಯಾಕೆ ಹಾಕಿದ್ರ ಮತ್ತೆ ಚಾಕು ಅದ್ರ ಸಂಬಂಧ?
ಈಗ ಕಾಗದ ಆಗತ್ತರಿ ಅಲ್ಲಿ ಡೈವರ್ಸರ್ ಆಗದ್ಲಿ ರೀ, ಡೈವರ್ಸನ್ ಆಗತ್ತರಿ ರೀ.
ಹಾ.
ಡೈವರ್ಸ್ ಆಗೈತೇನ್ರಿ?
ಹಾಂ ರೀ.
ಈಗ ಆಗೈತೆ ರೀ.
ಹಾಂ, ಆಗಿ ಒಂದು ನಾಲ್ಕು ನಾಲ್ಕು ದಿವಸ ಆತು ರೀ, ಆತು ರೀ.
ಯಾವಾಗ ಡೈವರ್ಸ್ ರೀ? ಹಾ. ಕೋರ್ಟ್ನಾಗ ಆಗಿತ್ತೇನ್ರಿ ಅದ?
ಹಾಂ, ಕೋರ್ಟ್ನಾಗ ಆಗೈತಿ ಆಮೇಲೆ ರೀ.
ಹಾ.
ಎದ್ರ ಬಗ್ಗೆ ಜಗಳ ಐತ್ರಿ?
ಯಾವ್ದ್ರ ಸಲುವಾಗಿ ಜಗಳ ಸಲುವಾಗಿ ಆಗೈತಲ್ಲ ಡೈವರ್ಸ್?
ಅದು ಎತ್ತರ ಸಲುವಾಗಿ ಆಗೈತಿ ಆಮೇಲೆ ರೀ.
ಯಾಕೆ ಜಗಳ ಯಾಕೆ ಮಾಡ್ತಿದ್ರಿ ಇಬ್ರು?
ಆ ಸರಿ ಕೊಡ್ತಿದ್ರಿ ಅವ, ಸರಿಯಾಗಿ ಕೊಡ್ತಿದ್ರಿ.
ಹಾ. ಹಾ.
ಸರಿಯಾಗಿ ಕುಡಿಯತ್ಲೆ ನಾವು ಹಚ್ಕೊಡ್ದಿಲ್ಲ ಅನ್ನತ್ಲೆ ಕಾ ಹಿರಿಯರು ಕೂಡ್ಸಿ ಕಸಿಂದ ಕಾಗದ ಆತ್ರಿ ಅದು.
ಹಾ. ಹಾ.
ಕಾಗದ ಆಗತ್ಲೆ ಹಿಂಗಾಗಿ ನಾವು ಸಂತಿಗೆ ಹೋಗಿದ್ದು ರೀ. ನಾವು ನೋಡಾಕಿಲ್ಲ ರೀ ಅವ್ನ ಹಿಂದಿಂದ.
ಹಾ.
ಆ ಗಾಡಿ ಮ್ಯಾಗಿಂದ ಬಂದ ಅವ್ನು ಚಾಕು ಹಿಂಗೆ ಗುದ್ದು ಗುದ್ದಿದ ಇಲ್ಲಿ ಹಿಂದೆ ಹಾಕಿ, ಇಲ್ಲಿ ಹಿಂದೆ ಅಲ್ಲಿ ಹಿಂದೆ ಹಾಕಿದಾನ ರೀ.
ಎಲ್ಲ ಚಾಕು?
ಎಲ್ಲಿ ಗಂಡ ಎಲ್ಲಿದ ಈಗ?
ಅವ್ನು ಸಿಕ್ಕ ಇಲ್ರಿ ಇನ್ನ.
ಹಾ.
ಹೆಸರೇನಮ್ಮ?
ಈಗ ಒಂದ್ಸಲ ಚಾಕು ಹಾಕಿ ಓಡೋದೇನು?
ಹಾಲಪ್ಪ ರೀ, ಹಾಲಪ್ಪ ರೀ.
ಅಲ್ಲಪ್ಪ.
ಹಾಂ ರೀ.
ಯಾವ
ಗುಟುಗುದ್ದಿ ರೀ, ಗುಟುಗುದ್ದಿ ರೀ.
ಈಗ ಭಾಳ ಕಡೆ
ಹಾಂ, ಪೆಟ್ಟು ಭಾಳ ಆಗೈತೆ ರೀ. ಇಟ್ಟು ಚಾಕುನ ಹೋಗೈತಿ ಅದು, ಇಟ್ಟು ಚಾಕುನ ಹೋಗೈತಿ ರೀ, ಒಳಗೆ ಹೋಗೈತಿ.
ಹಾಂ.
ಹಿಂಗೇನು ಜೋರ್ಲಿ ಹಿಂಗೆ ಗುದ್ದಿದಾರಲ್ಲ, ಹಿಂಗೆ ಒಳಗೆ ಹೋಗೈತಿ ರೀ ಅದು ಚಾಕು.
ಒಬ್ಬ ಇದ್ದ ಒಬ್ಬ ಇದ್ದವ ಗಾಡಿ ಮ್ಯಾಗ ಇದ್ದ.
ಹಾಂ, ಒಬ್ಬ ಇದ್ರಿ. ನಾವು ಮೂರು. ಹಾಂ, ಅವ ಗಾಡಿ ಮೇಲೆ ಇದ್ರಿ.
ಹಾ.
ನಾವು ಮೂರು ಮಂದಿ ಇದ್ದು ರೀ.
ಹಾ.
ನಾವು ಮೂರು ಮಂದಿ ಇದ್ದು ರೀ, ಅವ ಒಬ್ಬ ಇದ್ರಿ.
ಹಾ.
ಅವ ಬಂದವ ಏನು ಹಿಂಗೆ ಹಾಕಿದ್ರಿ, ಮತ್ತು ಅವ ಮುಂದೆ ಹೋದ್ರಿ. ನಾವು ಹಿಂದೆ ಹಿಂದೆ ಕೊಳ್ಳಿ ಆ ಪರ್ಪ ಇದು.
ಹಾಕಿದವನ ಓಡಿ ಹೋದನ್ರಿ?
ಹಾಂ, ಓಡಿ ಹೋದ್ರಿ ಅವ ಮತ್ತೆ ಗಾಡಿ ಮೇಲೆ ಹೋದ್ರಿ ಅವ ಮತ್ತೆ.
ನೀವು ಹೆಂಗೆ ಬೈಕ್ ಮ್ಯಾಗ ಇದ್ರ ಹೆಂಗೆ?
ಹಾಂ, ನಾವು ಬೈಕ್ ಮೇಲೆ ಇದ್ರಿ, ಅವ ಬೈಕ್ ಮೇಲೆ ಇದ್ರಿ.
ಹ್ಞೂ
ನಾವು ಅಟ್ ಹಿಂದೆ ಹೊಳಿ ನೋಡಾಕಿಲ್ರಿ ಅವನು.
ಹ್ಞೂ
ಬಂದವ ಏನು ಹಾಕಿದ, ಅವ ಮುಂದೆ ಆದ್ರಿ, ನಾವು ಹಿಂದೆ ಆದವು. ಏನೋ ಹಾಕಿದ್ ನನಗೆ ಏನೋ ಹಾಕಿದ ಅನ್ನೋದಕ್ಕೆ ನಾವು ನೋಡ್ಕೊಳಕ ಚಾಕು ಇತ್ತು ರೀ.
ಹ್ಞೂ ಚಾಕು ಬಿಟ್ಟು ಹೋಗಿದ್ರ ಅಲ್ಲಿ?
ಹಾಂ, ಅಲ್ಲೇ ಬಿಟ್ಟು ಹೋಗಿದ್ರಿ, ಅತ್ರಾಗನ ಇತ್ತು ರೀ ಅದು. ಚಾಕು ಹಾಕಿದ ಅವ್ನು ಮತ್ತೆ ಹೋಗೇ ಬಿಟ್ರಿ ಅವ್ನು.
ಎಷ್ಟು ವರ್ಷ
ಅವರಿ ರೀ ಇಪ್ಪತ್ನಾಲ್ಕು ಅದು ಅದಾವೆ ಆಮೇಲೆ.
ಹುಡುಗರು ಇಲ್ಲ ಏನ್ರಿ ಮದ್ವೆ?
ಹ್ಞೂ, ಹುಡುಗರು ಆಗಿಲ್ಲ ರೀ ಇನ್ನು.
ಎರಡು ನಾಲ್ಕು ವರ್ಷ ಆದ್ಮೇಲೆ.
ಹಾಂ, ನಾಲ್ಕು ವರ್ಷ ಆತ್ರಿ ಮದುವೆ.
ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಕಮಲವ್ವ ರೀ.
ಆಗೈತೆ ಮದುವೆ ಆಗಿ?
ನಾಲ್ಕು ವರ್ಷ ಆತ್ರಿ.
ಹಾಂ, ಎದ್ರ ಸಂಬಂಧ ರೀ? ಎದ್ರ ಸಂಬಂಧ ಚಾಕು ಹಾಕಿದ್ರು ಅವರು?
ಏನು ರೀ ಅವ್ರ ಡೈವರ್ಸ್ ತೊಗೊಂಡು ನಾವು ನಾಲ್ಕು ವರ್ಷ ಆತ್ರಿ.
ಹಾಂ.
ಬರೀ ಜಗಳ ಮಾಡಕತ್ರಿ ಮಗಳ ಜೋಡಿ. ಜಗಳ ಮಾಡೋಣ ನಮ್ಮ ತಾ ಕರ್ಕೊಂಬಂದು ಇಟ್ಕೊಂಡಿರ್ರಿ.
ಹ್ಞೂ
ಅಲ್ಲೂ ಜಗಳ ಮಾಡಕತ್ರಿ. ಜಗಳ ಮಾಡೋಣ ನಾವು ಹೊರಗೆ ಹಾಕಿದ್ವಿ ರೀ ಅವ್ನ. ಅವ್ರ ಊರಿಗೆ ಹೋದ್ರಿ, ಒಮ್ಮೆ ಕರ್ಕೊಂಡು ಹೋದ್ರಿ ಹಿರಿಯರನ್ನ ಕೂಡ್ಸ್ರಿ.
ಹ್ಞೂ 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 ಹ್ಞೂ
ಹಿರಿಯರನ್ನ ಕೂಡ್ಸಿ ಕರ್ಕೊಂಡು ಹೋಗೋಣ ಮತ್ತು ನಾವು ಮತ್ತೆ ನಾವು ಜಗಳ ಮಾಡೋಣ ಮತ್ತೆ ಕರ್ಕೊಂಡು ಬನ್ರಿ.
ಹ್ಞೂ
ಕರ್ಕೊಂಬರೋಣ ಹಿರಿಯರನ್ನ ಕೂಡ್ಸೋಣ ಏನಂದ ಮತ್ತು ಹೊಳ್ಳೆ ಹೊಳ್ಳೆ ನಾವು ಎಷ್ಟು ಬರೋಣ ಕಾಗದ ತೊಗೋರಿ ನೀವು ಅಂದ್ರು.
ಹ್ಞೂ ಹ್ಞೂ ಅಂದ್ರೆ ಎದ್ರ ಸಂಬಂಧ ರೀ?
ನಾವು ಕಾಗದ ತೊಗೊಂಡ್ರಿ ನಾವು.
ಎದ್ರ ಸಂಬಂಧ ಜಗಳ ಮಾಡ್ತಿದ್ರಿ?
ಅದಲ್ಲ ಕುಡ್ದನ ರೀ, ಒಟ್ಟು ಕುಡ್ದು ಬಂದು ಅದನ್ನೆಲ್ಲ ಏನು ಸಿಕ್ಕದ ಅನ್ನೋದು ಜಗಳ ಮಾಡೋದು ಬಡಿದು ಹಿಂಗೆ ಮಾಡ್ತಿದ್ರಿ.
ಹ್ಞೂ ಹ್ಞೂ ಅಂದ್ರೆ ನಿಮ್ಮ ಮಗಳು ಹೊಡೆಯೋ ಸಂಬಂಧ ಕುಡಿತಿದ್ದ ಅನ್ನಕತ್ತಿದ್ರು ನಾವು.
ಹ್ಞೂ ರೀ.
ಹಾಂ, ಅಂದ್ರೆ ಅವ್ರ ಮನ್ಯಾಗ ಮೊದ್ಲು ಸಣ್ಣ ಇದನ್ನ ಮಾತು ಮಾತಾಡ ಇದನ್ನ ಬುದ್ಧಿ ಹೇಳಿಲ್ಲನ್ರಿ ಅವ್ರಿಗೆ?
ಅವ್ವ ಒಬ್ಬಾಕಿ ಅದಾಳ್ರಿ, ಅಣ್ಣ ಒಬ್ಬದಾನ್ರಿ.
ಬುದ್ಧಿ ಹೇಳಿಲ್ಲ ಅವ್ರಿಗೆ?
ಅವ್ರೇನು ಹೇಳ್ತಾರೆ, ಅವ್ರು ಹೇಳಾರ್ಕ ಇಂಥ ಜಲಮರ್ಲೆ
ಹ್ಞೂ
ಡಿಶಿ ಪುಡಿಯಾಕ ಹೋಕನ್ರಿ.
ಹ್ಞೂ ಅವ್ರ ಊರು ಯಾವ್ದು ರೀ?
ಗುಟ್ಗು ದಿನ ರೀ, ಗುಟ್ಗು ದಿನ ರೀ.
ಹ್ಞೂ ಹ್ಞೂ ಅಂದ್ರೆ ನಿನ್ನೆ ಯಾವಾಗ ಹೆಂಗೆ ಮಾಡಿದ್ರು ಅವರು?
ನಾಲ್ಕು ಗಂಟೆಗೆ ರೀ.
ಡೈವರ್ಸ್ ಆಗಿ ಎಷ್ಟು ದಿನ ಆಗಿತ್ತು?
ಎಂಟು ದಿನ ಆಗೈತೆ ರೀ.
ಎಂಟು ದಿನ ಆಗೈತೆ.
ಹಾಂ, ಏ ಇಲ್ರಿ, ಅದೇನಿಲ್ರಿ.
ಹ್ಞೂ
ಒಟ್ಟು ಏನು ಬರೋದಾಗನ ನೋಡ್ರಿ, ತವ್ರ ಮನಿಯಿಂದ ಬರ್ದಾಗನ ನಾ ಕಗದ ತೊಗೊಂಡ್ರಿ.
ಹ್ಞೂ ಹ್ಞೂ
ಅವ್ನು ದಿನ ಕುಡ್ದು ಏನಾರು ಮಾಡಿಗಿಡಿ ನನ್ನ ಮಗಳನ್ನ ಇರಾಕೆ ಬೇಕಿದ ಅಂತ ಹೇಳಿ ನಾ ಕಗದ ತೊಗೊಂಡ್ರಿ.
ಹ್ಞೂ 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 ಹ್ಞೂ
ಸುಮ್ಮನೆ ಕುಡಿದು ಜಗಳ ಮಾಡ್ತಾರೆ.
ಹ್ಞೂ, ಒಟ್ಟು ಕುಡ್ದು ಕಾಡೋದನ ದಿವಸ.
ಏನ್ ಕೇಳೋಣ, ಏನ್ ಕುಡ್ದು ಏನ್ ಕೇಳ್ತಿದ್ರಿ ಅವ?
ಏನು ರೀ?
ಏನ್ರ ಕೇಳ್ತಿದ್ನನ್ರಿ?
ಏನ್ ಕೇಳ್ತಿದ್ ಕುಡ್ದ
ಅವ್ರಿಗೆ ಗೊತ್ತಿಲ್ಲ ಮತ್ತು ನಮಗೆ ಹೆಂಗೆ ಗೊತ್ತಿರಿ? ನಾ
ಹ್ಞೂ ಹ್ಞೂ ಏನರ ವರದಕ್ಷಿಣೆ ಕೊಡು, ವರದಕ್ಷಿಣೆ ತೊಗೊಂಬಾ.
ಅದೇನು ನನಗೆ ಗೊತ್ತಿಲ್ಲ.
ಏನು ಮಕ್ಕಳು ಆಗಲಾರ್ದಕ್ಕೆ ಏನಾರ?
ಯಾಂಬಲ್ರಿ, ಅದೆಲ್ಲ ಅವ್ರಿಗೆ ಗೊತ್ತು ರೀ.
ಹ್ಞೂ ಹ್ಞೂ
ಎಷ್ಟು ನಿಮ್ಮ ಮನ್ಯಾಗ ಎಷ್ಟು ತಿಂಗಳು, ಎಷ್ಟು ವರ್ಷದಿಂದ ನಿಮ್ಮ ಮನ್ಯಾಗ ಇದ್ರು?
ಎರಡು ವರ್ಷ ರೀ.
ಎರಡು ವರ್ಷ. ನಿಮ್ಮ ಜೊತೆ ಇಟ್ಕೊಂಡಿದ್ರಿ?
ಏನು ರೀ? ಅವ್ರು ಬ್ಯಾರೆನೇ ಇದ್ರಿ, ಅವ್ರ ಮುಂದೆ ಇಬ್ರು ರೂಮ್ ರೀ, ಅವ್ರು ಬ್ಯಾರೆ ಇದ್ರಿ.
ಅವ್ರ ಮನ್ಯಾಗಿದ್ದಾಗೂ ಜಗಳ
ನಿಮ್ಮ ಹೆಸರು?
ನನ್ನ ಹೆಸರು ಏನು ರೀ?
ಮಾಡ್ತಿದ್ದ? ನಿಮ್ ಮನ್ಯಾಗಿದ್ದಾಗೂ ಜಗಳ ಮಾಡೋದ?
ಹ್ಞೂ, ಜಗಳ ಮಾಡ್ತಿದ್ರಿ.
ಅಲ್ಲೂ ಜಗಳ ಮಾಡೋದು?
ಹ್ಞೂ, ಕುಡ್ದು ಎಲ್ಲಿ ಬೇಕಾದಲ್ಲಿ ಬೀಳುದ, ಜಗಳ ಮಾಡ್ದ, ಹಿಂಗೆ ಮಾಡ್ತಿದ್ರು.
ಹ್ಞೂ
ಬಡಿತಿದ್ದೇನ್ರಿ?
ಹ್ಞೂ ರೀ.
ನಿಮ್ಮ ಹೆಸರು ಹೇಳಮ್ಮ.
ಲಗ್ಮವ್ರಿ.
ಸರಿ ಅಮ್ಮ.